ಹುಬ್ಬಳ್ಳಿಯ ನೇಹಾ ಹತ್ಯೆ ಪ್ರಕರಣವನ್ನ ಸರ್ಕಾರ ಸಿಐಡಿ ತನಿಖೆಗೆ ಹಸ್ತಾಂತರಿಸಲಾಗಿತ್ತು. ಹೀಗಾಗಿ ಸಿಐಡಿ ಅಧಿಕಾರಿಗಳು ಪ್ರಕರಣದ ತನಿಖೆಯನ್ನ ಮಾಡೋದಕ್ಕೆ ಹುಬ್ಬಳ್ಳಿಗೆ ಆಗಮಿಸಿದ್ದಾರೆ. ಈ ಪ್ರಕರಣದಲ್ಲಿ ಯಾರೀಗ ಫಯಾಜ್ ಅನ್ನೋನನ್ನ ಅರೆಸ್ಟ್ ಮಾಡಲಾಗಿದೆ, ಮತ್ತೆ ಬೇರೆ ಯಾರು ಇದ್ದಾರಾ ಈ ಪ್ರಕರಣದಲ್ಲಿ, ಇದೆಲ್ಲದರ ಕುರಿತಾಗಿ ತನಿಖೆಯನ್ನ ಮಾಡೋದಕ್ಕೆ ಸಿಐಡಿ ಅಧಿಕಾರಿಗಳು ಈಗ ತನಿಖೆಗೆ ಆಗಮಿಸಿದ್ದಾರೆ ಹುಬ್ಬಳ್ಳಿಗೆ. ನೋಡಿ, ಸರ್ಕಾರ ಪ್ರಕರಣ ಹಸ್ತಾಂತರಿಸ್ತಾ ಇದ್ದಂತೆ ಹುಬ್ಬಳ್ಳಿಗೆ ಸಿಐಡಿ ಅಧಿಕಾರಿಗಳು ಭೇಟಿಯನ್ನು ಕೊಟ್ಟಿದ್ದಾರೆ. ಎಸ್ ಪಿ ವೆಂಕಟೇಶ್ ನೇತೃತ್ವದ ತಂಡ ಹುಬ್ಬಳ್ಳಿಗೆ ಆಗಮಿಸಿದೆ. ಆಗಮಿಸಿ ತನಿಖೆಯನ್ನ ಮಾಡ್ತಾ ಇದೆ. ಡಿವೈಎಸ್ಪಿ ದರ್ಜೆ ಅಧಿಕಾರಿ ಸೇರಿದಂತೆ ಎಂಟು ಸಿಬ್ಬಂದಿ ಸಿಐಡಿ ಅಧಿಕಾರಿಗಳು ಬಂದಿದ್ದಾರೆ. ಕೊಲೆಯಾದ ಸ್ಥಳಕ್ಕೆ ಇವತ್ತು ಸಿಐಡಿ ಟೀಮ್ ಭೇಟಿಯನ್ನ ಕೊಟ್ಟು ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ. ಬಳಿಕ ವಿದ್ಯಾನಗರ ಠಾಣೆಯಲ್ಲಿ ಮಾಹಿತಿಯನ್ನ ಸಿಐಡಿ ಅಧಿಕಾರಿಗಳ ತಂಡ ಪಡೆಯುತ್ತೆ. ನೇಹಾ ಹತ್ಯೆ ತನಿಖೆಗಾಗಿ ಫೀಲ್ಡ್ಗಿಳಿದಿರುವ ಸಿಐಡಿ ಅಧಿಕಾರಿಗಳು ಇವತ್ತು ಕೊಲೆಯಾಗಿರುವ ಸ್ಥಳ ಕಾಲೇಜ್ ಕ್ಯಾಂಪಸ್ ಅಲ್ಲಿಗೆ ಬರ್ತಾರೆ. ಬಂದು ಅಲ್ಲಿಂದ ಮಾಹಿತಿಯನ್ನು ಪಡ್ಕೊಳ್ತಾರೆ. ಮತ್ತೆ ಪ್ರಾಥಮಿಕವಾಗಿ ಅಲ್ಲಿ ತನಿಖೆಯನ್ನ ಮಾಡಿದಂತ ಯಾರು I O ಇರುತ್ತೆ ಏನಿರ್ತಾರೆ ಅವರಿಂದನೂ ಕೂಡ ಮಾಹಿತಿಯನ್ನು ಪಡ್ಕೊಳ್ತಾರೆ. ಸುಮಾರು ಎಂಟು ಜನ ಸಿಐಡಿ ಅಧಿಕಾರಿಗಳು ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಫೀಲ್ಡ್ಗಿಳಿದಾಗಿದೆ. ಇನ್ನೇನಿದ್ರು ಕೂಡ ಯಾರ್ಯಾರಿದ್ದಾರೆ ಇದ್ರ ಹಿಂದೆ, ಮತ್ತೇನಾದರೂ ಜಿಹಾದ್ ಅನ್ನೋದೆಲ್ಲ ಏನು ಚರ್ಚೆ ಆಗ್ತಾ ಇದೆ, Love jihad ಅಂತ ಹೇಳಿ ಅಲ್ಲ, ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಈಗ ಸುದ್ದಿ ಆಗ್ತಾ ಇದೆ, ಮತ್ತೆ ದೊಡ್ಡ ಆರೋಪ ಪ್ರತ್ಯಾರೋಪಗಳಿಗೆಲ್ಲ ಕಾರಣ ಆಗ್ತಾ ಇದೆ. ಇದೆಲ್ಲದರ ಕುರಿತಾಗಿ ಸಿಐಡಿ ಅಧಿಕಾರಿಗಳು ಸೂಕ್ಷ್ಮವಾಗಿ ತನಿಖೆಯನ್ನ ಆರಂಭ ಮಾಡಿ ಆಗಿದೆ. ಫಯಾಜ್ ಆರೋಪಿಯನ್ನ ಆ ಆರೋಪಿಯನ್ನ ಬಂಧನ ಕೂಡ ಮಾಡಿ ಆಗಿದೆ. ಮತ್ತೆ ಬೇರೇನಾದರೂ ಮುಂದುವರೆದೇನಾದರೂ ವಿಚಾರಗಳಿದೆಯಾ ಅನ್ನೋದ್ರ ಬಗ್ಗೆಯೂ ಕೂಡ ತನಿಖೆಯನ್ನ ಈಗ ಆರಂಭಿಸಿದೆ. ರಾಜಕೀಯ ಪಕ್ಷಗಳ ರಾಜಕೀಯ ಕೆಸರೆರಚಾಟದ ನಡುವೆಯೂ ಕೂಡ ಸಿಐಡಿ ಅಧಿಕಾರಿಗಳಿಗೆ ಈ ಪ್ರಕರಣವನ್ನ ಹಸ್ತಾಂತರ ಮಾಡಿ ಆದ ನಂತರ ಸ್ವತಃ ಜೆ ಪಿ ನಡ್ಡಾ, ಬಿಜೆಪಿಯ ರಾಷ್ಟ್ರಾಧ್ಯಕ್ಷರೇ ನೇಹಾ ಮನೆಗೆ ಬಂದು ಸಿಬಿಐ ಕೊಡಬೇಕು ಅನ್ನೋ ಆಗ್ರಹ ಮಾಡಿ ಆದ ನಂತರ ಸಿಐಡಿಗೆ ಇದರ ತನಿಖೆಯನ್ನ ಸರ್ಕಾರ ಒಪ್ಪಿಸಿತ್ತು. ಸಿಐಡಿ ಅಧಿಕಾರಿಗಳ ತಂಡ ಈಗ ತನಿಖೆ ಆರಂಭ ಮಾಡಿದೆ. ನೇಹಾ ಹತ್ಯೆಯನ್ನ ಖಂಡಿಸಿ ರಾಜ್ಯಾದ್ಯಂತ ನಿನ್ನೆಯಿಂದಲೂ ಕೂಡ, ಯಾವಾಗ ಹತ್ಯೆ ಆಯಿತು ಅವತ್ತಿನಿಂದಲೇ ಎಬಿವಿಪಿ ವಿದ್ಯಾರ್ಥಿ ಸಂಘಟನೆ, ಬಿಜೆಪಿ ಸೇರಿದಂತೆ ಹಿಂದೂಪರ ಸಂಘಟನೆಗಳೆಲ್ಲವೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ವು. ಇವತ್ತು ವಿಜಯಪುರದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾರೆ. ಸಂಪೂರ್ಣವಾಗಿ ವಿಜಯಪುರವನ್ನ ಬಂದ್ ಮಾಡುವ ಮೂಲಕ ನೇಹಾ ಹತ್ಯೆಯನ್ನ ಖಂಡಿಸಿ ಆಕ್ರೋಶವನ್ನು ಹೊರಹಾಕ್ತಾರೆ. ಮಾಜಿ ಶಾಸಕ ಎ ಎಸ್ ಪಾಟೀಲ್ ನೇತೃತ್ವದಲ್ಲಿ ಪ್ರತಿಭಟನೆ, ಹಿಂದೂಪರ ಸಂಘಟನೆಗಳು ಸೇರಿದಂತೆ ಎಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡುವ ಮೂಲಕ ವಿಜಯಪುರದಲ್ಲಿ ನೇಹಾ ಹತ್ಯೆಯನ್ನ ಖಂಡಿಸಿ ಇನ್ನು ಮುಂದೆ ಹಿಂಗಾಗಬಾರದು, ಇದನ್ನ ನಾವು ಕಟುವಾಗಿ ಖಂಡಿಸ್ತೀವಿ ಅನ್ನೋದನ್ನ ಹೇಳ್ತಾ ಹಿಂದೂ ಸಂಘಟನೆಗಳು, ಬಿಜೆಪಿ ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಪ್ರತಿಭಟನೆಯನ್ನ ಮಾಡಿ ವಿಜಯಪುರವನ್ನ ಸಂಪೂರ್ಣವಾಗಿ ಬಂದ್ ಮಾಡ್ತಾರೆ. ಆಲ್ರೆಡಿ ಮುದ್ದೇಬಿಹಾಳ ಬಂದ್ ಆಗಿದೆ. ಅಸೆನ್ಷಿಯಲ್ ತರಕಾರಿ, ಹಾಲು, ಮೊಸರು ಈ ಥರದ್ದೆಲ್ಲ ಸಣ್ಣ ಪುಟ್ಟ ಅಂಗಡಿಗಳು ಬಿಟ್ಟರೆ ಮತ್ತೆಲ್ಲವೂ ಕೂಡ ಬಂದ್ ಆಗಿದೆ.
ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ವಿಜಯಪುರದಲ್ಲಿ ಸಂಪೂರ್ಣ ಇವತ್ತು ಬಂದಾಗತ್ತೆ ಅನ್ನೋದು ಹೇಗಿರುತ್ತೆ ಪ್ರತಿಭಟನೆಯ ಬಿಸಿ, ಏನ್ ಹೇಳ್ತಿದ್ದಾರೆ ಜನ, ಸದ್ಯದ ಈ ಹೊತ್ತಿನ ವಿವರ ಏನಿದೆ ಪ್ರಕಾಶ್?
ಎಸ್, ನಿಜಕ್ಕೂ ಏನಂದರೆ ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಮೊನ್ನೆಯಿಂದ ಉಗ್ರವಾದಂಥ ಹೋರಾಟಗಳು ನಡೆದವು, ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಯಿತು. ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆ ಮೂಲಕ ಸಾಕಷ್ಟು ಏನು ಹೋರಾಟಗಳು ನಡೆದವು. ನೇಹಾ ಹತ್ಯೆ ಖಂಡಿಸಿ ಆರೋಪಿಗೆ ಗಲ್ಲು ಶಿಕ್ಷೆ ಆಗಬೇಕು, ಎನ್ಕೌಂಟರ್ ಮಾಡಬೇಕು ಅಂತಕ್ಕಂಥ ಒಂದು ಆಗ್ರಹ ಕೂಡ ಕೇಳು ಕೇಳಿಬಂದು, ಜೊತೆಗೆ ನಿನ್ನೆ ಕೂಡ ಹುಬ್ಬಳ್ಳಿಯಲ್ಲೂ ಸಹಿತ ಸಾಕಷ್ಟು ಒಂದು ಉಗ್ರವಾದಂಥ ಹೋರಾಟಕ್ಕೆ ಇಳಿಯುವ ಮೂಲಕ ಬಿ ಜೆ ಪಿ ಕಾರ್ಯಕರ್ತರಿರ್ಬೋದು, ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರಿರ್ಬೋದು, ಎ ಬಿ ಪಿ ಕಾರ್ಯಕರ್ತರಿರ್ಬೋದು, ಸಾಕಷ್ಟು ಒಂದು ಉಗ್ರವಾದಂಥ ಹೋರಾಟವನ್ನು ಮಾಡುವ ಮೂಲಕ ನೇಹಾ ಹತ್ಯೆಯನ್ನು ಖಂಡಿಸಿದರು. ಜೊತೆಗೆ ಅಂಜುಮನ್ ಸಂಸ್ಥೆಯಿಂದ ಏನು ನೀಡಿರ್ತಕ್ಕಂಥ ಆದೇಶದ ಹಿನ್ನೆಲೆಯಲ್ಲಿ ಮುಸ್ಲಿಂ ವ್ಯಾಪಾರಸ್ಥರು ನಿನ್ನೆ ಕೂಡ ಅರ್ಧ ದಿನ ಒಂದು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡುವ ಮೂಲಕ ನೇಹಾ ಹತ್ಯೆಯನ್ನು ಖಂಡಿಸಿದರು. ಜೊತೆಗೆ ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ಒಂದು ಪ್ರತಿಭಟನೆಯನ್ನು ಮಾಡಿದರು. ಇವತ್ತು ಕೂಡ vijayapura ಜಿಲ್ಲೆಯ ಮುದ್ದೇಬಿಹಾಳದಲ್ಲೂ ಸಹಿತ ಒಂದು ಕಡೆ ಅರ್ಧ ದಿನ ಬಂಧನ ಮಾಡುವ ಮೂಲಕ ನೇಹಾಳ ಹತ್ಯೆಯನ್ನು ಖಂಡಿಸಿ ಬೆಂಬಲವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಹಿಂದೂಪರ ಸಂಘಟನೆಗಳಿರ್ಬೋದು, ಅದೇ ರೀತಿ ದಲಿತ ಸಂಘಟನೆಗಳಿರ್ಬೋದು. ಒಂದು ಕಡೆ ಈಗಾಗಲೇ ಈ ಪ್ರಕರಣವನ್ನು ಸಿ ಐ ಡಿ ತನಿಖೆಗೆ ಒಪ್ಪಿಸಿರುವಂಥ ಬೆನ್ನಲ್ಲೇ ಈಗಾಗಲೇ ಹುಬ್ಬಳ್ಳಿಗೆ ಸಿ ಐ ಡಿ ಅಧಿಕಾರಿಗಳು ಆಗಮಿಸಿರ್ತಕ್ಕಂಥದ್ದು. ಈಗಾಗಲೇ ಆಗಮಿಸಿರ್ತಕ್ಕಂತಹ ಅಧಿಕಾರಿಗಳು ಒಂದು ಕಡೆ ಈ ನೇಹಾಳ ಪ್ರಕರಣದ ಸಮಗ್ರ ಮಾಹಿತಿಯನ್ನು ಕಲೆ ಹಾಕುವಂಥ ನಿಟ್ಟಿನಲ್ಲಿ ಕೊಲೆ ನಡೆದಂಥ ಸ್ಥಳಕ್ಕೆ ಭೇಟಿ ನೀಡುವ ಮೂಲಕ ಭೇಟಿ ನಿಂತ ನೀಡಿದ ನಂತರ ಅಲ್ಲಿನ ಮಾಹಿತಿಯನ್ನು ಕಲೆ ಹಾಕ್ತಾರೆ.
Okay
ತದನಂತರ ವಿದ್ಯಾನಗರ ಪೊಲೀಸ್ ಠಾಣೆಗೆ ಆಗಮಿಸುವ ಮೂಲಕ police.
okay Prakash, thank you ನಿಮ್ಮೆಲ್ಲ ಮಾಹಿತಿಗಾಗಿ.